ಸ್ನೇಹಿತರೆ, ಸರಳ ಜೀವಿ G_NAYAkA ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಮಹಾಭಾರತ ಯುದ್ಧ ನಡೆಯಲು ಪ್ರತಿಜ್ಞೆಗಳೇ ಮುಖ್ಯ ಕಾರಣವೆಂದರೆ ತಪ್ಪಾಗಲಾರದು. ಹೌದು, ಈ ಪ್ರತಿಜ್ಞೆಗಳನ್ನು ತೆಗೆದುಕೊಳ್ಳದಿದ್ದರೆ ಮಹಾಭಾರತ ಎನ್ನುವ ಮಹಾಯುದ್ಧ ನಡೆಯುತ್ತಿರಲಿಲ್ಲ. ಮಹಾಭಾರತ ಯುದ್ಧ ನಡೆಯಲು ಕಾರಣವೇನು? ಮಹಾಭಾರತ ಯುದ್ಧಕ್ಕೆ ಕಾರಣವಾದ ಪ್ರತಿಜ್ಞೆಗಳ್ಯಾವುವು? ಇಲ್ಲಿದ್ದಾರೆ ನೋಡಿ ಮಹಾಭಾರತ ಯುದ್ಧ ನಡೆಯಲು ಮೂಲ ಕಾರಣೀಕರ್ತರು. ಸ್ನೇಹಿತರೆ, ಭಾರತೀಯ ಪೌರಾಣಿಕ ಕಥೆಗಳು, ಧರ್ಮ ಗ್ರಂಥಗಳನ್ನು ನಾವು ಒಮ್ಮೆ ತಿರುವಿ ನೋಡಿದರೆ ಪ್ರತಿಜ್ಞೆಗಳಿಂದ ಯುದ್ಧಗಳು ಜರುಗಿರುವುದನ್ನು ನಾವು ನೋಡಬಹುದು. ಮಹಾಭಾರತಕ್ಕೆ ಸಂಬಂಧಿಸಿದಂತೆ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಉದ್ಭವಿಸುತ್ತವೆ. ಕೆಲವೊಮ್ಮೆ ಕೆಲವು ಘಟನೆಗಳು ಸಂಭವಿಸದಿದ್ದರೆ ಬಹುಶಃ ಮಹಾಭಾರತವು ನಡೆಯುವುದನ್ನು ನಿಲ್ಲಿಸಬಹುದೆಂದು ಅನಿಸದೇ ಇರಲಾರದು. ಹಾಗಾಗಿ ಕೆಲವು ವಚನಗಳ ಬಗ್ಗೆ ಅನುಮಾನಗಳು ಮೂಡುತ್ತವೆ. ಬಹುಶಃ ಈ ಪ್ರತಿಜ್ಞೆಗಳನ್ನು ತೆಗೆದುಕೊಳ್ಳದಿದ್ದರೆ ಮಹಾಭಾರತದಂತಹ ಭೀಕರ ಯುದ್ಧ ನಡೆಯುತ್ತಿರಲಿಲ್ಲ. ಅಂತಹ ಪ್ರತಿಜ್ಞೆಗಳು ಯಾವುವು ಎಂಬುದನ್ನು ಬನ್ನಿ ನೋಡೋಣ. ಬಂಧುಗಳೇ, ಬ್ರಹ್ಮನ ಸಭೆಯಲ್ಲಿ ಗಂಗೆಯ ಸೆರಗು ಜಾರಿದ್ದರಿಂದ ಭೀಷ್ಮನು ಗಂಗೆಯನ್ನು ಮೋಹಿಸಿದನು. ಇದರಿಂದಾಗಿ ಕೋಪಗೊಂಡ ಬ್ರಹ್ಮನು ಭೀಷ್ಮನು ಹಾಗೂ ಗಂಗೆಗೆ ಭೂಮಿಯಲ್ಲಿ ಮನುಷ್ಯರಾಗಿ ಜನಿಸುವಂತೆ ಶಾಪವಿತ್ತನು. ಆಗ ಭೀಷ್ಮನು ಭೂಮಿಯಲ್ಲಿ ಶಾಂತನೂ ಆಗಿ ಜನಿಸಿದನು. ಇತ್ತ ಗಂಗೆಗೆ ಹುಟ್ಟಿದ 7 ಮಕ್ಕಳು ನೀರು ಪಾಲಾದರು. 8ನೇ ಮಗನಾದ ದೇವವ್ರತನನ್ನು ಗಂಗೆಯು ಸ್ವರ್ಗಕ್ಕೆ ಕರೆದೊಯ್ದು ಪರಶುರಾಮರಿಂದ ಶಸ್ತ್ರಾಭ್ಯಾಸ ಮಾಡಿಸಿ ಆತನಿಗೆ 16 ವರ್ಷ ವಯಸ್ಸಿದ್ದಾಗ ಶಾಂತನಿಗೆ ತಂದು ಒಪ್ಪಿಸಿದಳು. ಶಾಂತನು ಸತ್ಯವತಿಯನ್ನು ಮೋಹಿಸಿದ ಕಾರಣ ದೇವವ್ರತನು ತನ್ನಪ್ಪನನ್ನು ಆಕೆಗೆ ಕೊಟ್ಟು ಮದುವೆ ಮಾಡಿಸಿ ತಾನು ಬ್ರಹ್ಮಚರ್ಯ ಪಾಲಿಸುವುದಾಗಿ ಪ್ರತಿಜ್ಞೆ ಮಾಡಿದನು. ಆಗ ದೇವತೆಗಳು ದೇವವ್ರತನಿಗೆ ಭೀಷ್ಮ ಎಂದು ಹೆಸರಿಟ್ಟರು. ಭೀಷ್ಮನು ಚಂದ್ರವಂಶದ ಮೇರುಶಿಖರ. ಕಾಶಿ ಮಹಾರಾಜರ ಇಬ್ಬರು ಹೆಣ್ಣು ಮಕ್ಕಳು ಭೀಷ್ಮನನ್ನು ಇಷ್ಟಪಟ್ಟರು. ಆತ ತನ್ನ ಬ್ರಹ್ಮಚರ್ಯದ ಪ್ರತಿಜ್ಞೆಯನ್ನು ಮುರಿಯಲಿಲ್ಲ. ಮುಂದೆ ಭೀಷ್ಮನು ಕೌರವ ಮತ್ತು ಪಾಂಡವರನ್ನು ಪೋಷಿಸಿ ಅವರಿಗೆ ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆಯನ್ನು ಕಲಿಸಿದನು. ಬ್ರಹ್ಮನು ಬ್ರಹ್ಮಚರ್ಯದ ಪ್ರತಿಜ್ಞೆ ಸ್ವೀಕರಿಸಿದ್ದೂ ಕೂಡ ಮಹಾಭಾರತ ಯುದ್ಧ ನಡೆಯಲು ಒಂದು ಕಾರಣವಾಯಿತು.
ಸ್ನೇಹಿತರೆ, ಒಂದು ದಿನ ರಾಜ ಶಾಂತನು ತನ್ನ ಮಗ ದೇವವ್ರತನ ಜೊತೆ ಬೇಟೆಯಾಡಲು ಹೋದನು. ಮಾರ್ಗ ಮಧ್ಯೆ ವಿಶ್ರಾಂತಿ ಪಡೆಯಲು ಒಂದು ಸುರಕ್ಷಿತ ಸ್ಥಳವನ್ನು ಹುಡುಕಿಕೊಂಡನು. ಆದರೆ ದೇವವ್ರತನು ಸ್ವಲ್ಪ ಮುಂದಕ್ಕೆ ಹೋಗಿದ್ದನು. ಶಾಂತನು ಯಮುನಾ ನದಿ ದಂಡೆಯಲ್ಲಿ ವಿಶ್ರಾಂತಿ ಪಡೆಯುವಾಗ ಒಂದು ಸುಂದರವಾದ ಮಹಿಳೆಯನ್ನು ನೋಡಿದನು. ಸ್ವರ್ಗದಲ್ಲಿದ್ದ ಅಪ್ಸರೆಯು ಶಾಪದಿಂದಾಗಿ ಭೂಮಿಯಲ್ಲಿ ಸತ್ಯವತಿಯಾಗಿ ಜನಿಸಿದಳು. ಸತ್ಯವತಿಯ ಬಳಿ ಹೋಗಿ ಶಾಂತನು ತನ್ನನ್ನು ತಾನು ಪರಿಚಯ ಮಾಡಿಕೊಂಡನು. ತಾನು ಮದುವೆಯಾಗುವುದಾಗಿ ಹೇಳಿದನು. ಆಗ ಆಕೆಯು ತನ್ನ ತಂದೆಯೊಂದಿಗೆ ಮದುವೆ ವಿಷಯವಾಗಿ ಮಾತನಾಡಲು ಹೇಳಿದಳು. ಶಾಂತನು ಸತ್ಯವತಿಯ ಗುಡಿಸಲನ್ನು ತಲುಪಿದನು. ಆಕೆಯ ತಂದೆಯೊಂದಿಗೆ ಮಾತನಾಡಿದಾಗ ಸತ್ಯವತಿಯ ಪುತ್ರನನ್ನು ಹಸ್ತಿನಾಪುರದ ರಾಜನನ್ನಾಗಿ ಮಾಡುತ್ತೇನೆ ಎಂದು ಮಾತು ಕೊಟ್ಟರೆ ಮಾತ್ರ ಮದುವೆ ಮಾಡಿಕೊಡುವುದಾಗಿ ಹೇಳಿದನು. ಈಗಾಗಲೇ ತಾನು ತನ್ನ ಮಗ ದೇವವ್ರತನಿಗೆ ಹಸ್ತಿನಾಪುರದ ರಾಜನನ್ನಾಗಿ ಮಾಡುವುದಾಗಿ ಮಾತು ಕೊಟ್ಟಿರುವುದರಿಂದ ಅದು ಅಸಾಧ್ಯ ಎಂದು ಶಾಂತನು ಹೇಳಿದಾಗ ಮದುವೆ ಮಾಡಿಕೊಡುವುದು ಸಾಧ್ಯವಿಲ್ಲ ಎಂದು ಸತ್ಯವತಿಯ ತಂದೆ ಕಡ್ಡಿ ತುಂಡಾದಂತೆ ಹೇಳಿದನು. ಈ ವಿಷಯ ತಿಳಿದ ದೇವವ್ರತನು ತನ್ನ ತಂದೆಯನ್ನು ಸತ್ಯವತಿಯ ಗುಡಿಸಲಿಗೆ ಕರೆತಂದು ತಾನು ಎಂದಿಗೂ ಹಸ್ತಿನಾಪುರದ ರಾಜಕುಮಾರನಾಗುವುದಿಲ್ಲ ಎಂದು ಹೇಳಿದನು. ಆಗ ಸತ್ಯವತಿಯ ತಂದೆ, ನೀನು ರಾಜಕುಮಾರನಾಗದಿದ್ದರೂ ನಿನ್ನ ಮಗ ಸಾಮ್ರಾಜ್ಯದಾಸೆಗೆ ನನ್ನ ಮೊಮ್ಮಗನಿಗೆ ಏನಾದರೂ ಅಪಾಯ ಮಾಡಬಹುದು ಎಂದು ಹೇಳಿದಾಗ ತಾನು ತನ್ನ ತಂದೆಯ ಮದುವೆಗಾಗಿ ಜೀವನ ಪರ್ಯಂತ ಬ್ರಹ್ಮಚರ್ಯ ಪಾಲಿಸುತ್ತೇನೆ ಎಂದು ಮಾತುಕೊಟ್ಟನು. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಗಾಂಧಾರ ರಾಜ ಸುಬಲನ ಮನೆಯಲ್ಲಿ ಶಕುನಿ ಜನಿಸಿದನು. ಶಕುನಿಯ ಸಹೋದರಿ ಗಾಂಧಾರಿ ಧೃತರಾಷ್ಟ್ರನನ್ನು ಮದುವೆಯಾದಳು. ಭೀಷ್ಮನು ಒಮ್ಮೆ ಗಾಂಧಾರಕ್ಕೆ ಹೋದಾಗ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಕೊಟ್ಟು ಮದುವೆಯಾಗುವಂತೆ ಕೇಳಿಕೊಂಡನು. ಆಗ ಸುಬಲನು ಇದಕ್ಕೆ ಒಪ್ಪಿದನು. ಆದರೆ ಆ ಸಮಯದಲ್ಲಿ ಧೃತರಾಷ್ಟ್ರ ಹುಟ್ಟು ಕುರುಡ ಎಂಬುದು ಅವರಿಗೆ ತಿಳಿದಿರಲಿಲ್ಲ. ಇದು ಗೊತ್ತಾದ ನಂತರ ಆ ಮದುವೆಗೆ ಸುಬಲ ಮತ್ತು ಶಕುನಿ ಇಬ್ಬರೂ ವಿರೋಧ ವ್ಯಕ್ತಪಡಿಸಿದರು. ಆದರೆ ಗಾಂಧಾರಿಯು ತಾನು ಧೃತರಾಷ್ಟ್ರನನ್ನು ಮದುವೆಯಾಗುವುದಾಗಿ ಒಪ್ಪಿಕೊಂಡಳು. ಗಾಂಧಾರಿಯ ಮದುವೆಯ ಸಮಯದಲ್ಲಿ ತಾನು ಇಡೀ ಕುರುವಂಶವನ್ನು ನಾಶ ಮಾಡುವುದಾಗಿ ಶಕುನಿಯು ಪ್ರತಿಜ್ಞೆ ಮಾಡಿದನು. ದಂತಕಥೆಗಳ ಪ್ರಕಾರ ಮಹಾಭಾರತ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನು ಧರ್ಮರಾಯ, ಅರ್ಜುನ ಮತ್ತು ದುರ್ಯೋಧನನ ನಡುವೆ ಸಂಧಾನ ಮಾತುಕತೆ ನಡೆಸಲು ತೀರ್ಮಾನಿಸಿದಾಗ ಯುಧಿಷ್ಠಿರನು ಧರ್ಮರಾಯ ಮತ್ತು ಅರ್ಜುನನಿಗೆ ಅವಮಾನ ಮಾಡಿದನು. ಅರ್ಜುನನು ಇದರಿಂದ ಕುದ್ದು ಹೋದನು. ಧರ್ಮರಾಯನು ಏನೂ ಮಾಡದಂತೆ ಅರ್ಜುನನನ್ನು ತಡೆದನು. ಆಗ ಅರ್ಜುನನು ಕರ್ಣನ ವಿಚಾರವಾಗಿ ಸ್ವತಃ ಸಹೋದರರ ದ್ವೇಷವನ್ನೇ ಕಟ್ಟಿಕೊಳ್ಳುವ ಯುಧಿಷ್ಠಿರನ ನಡೆಯನ್ನು ದ್ವೇಷಿಸಿದನು.
ಅರ್ಜುನನು ಬೇಸರದಿಂದ ಕಾಡಿಗೆ ಹೋಗುವಾಗ ತಡೆದ ಶ್ರೀಕೃಷ್ಣನು ಅರ್ಜುನನಿಗೆ ಬುದ್ಧಿವಾದ ಹೇಳಿದನು. ಆಗ ಅರ್ಜುನನು ಈ ಯುದ್ಧದಲ್ಲಿ ಕರ್ಣನನ್ನು ಕೊಲ್ಲುವ ಪ್ರತಿಜ್ಞೆಗೈದನು. ಇನ್ನು ಒಂದು ವಿಷಯವೆಂದರೆ, ಕರ್ಣನು ಸಕಲ ಕಲಾ ವಲ್ಲಭನಾಗಿರುವ ಕಾರಣ ಅವನು ಸುಲಭವಾಗಿ ಎಲ್ಲ ಪಾಂಡವರನ್ನು ಮುಗಿಸಬಹುದಿತ್ತು. ಹಾಗಾಗಿ ಕೃಷ್ಣನು ಉಪಾಯ ಮಾಡಿ ಕರ್ಣನ ಕವಚವನ್ನು ದಾನ ಪಡೆದನು. ಆ ನಂತರವಷ್ಟೇ ಅರ್ಜುನನಿಗೆ ಕರ್ಣನನ್ನು ಕೊಲ್ಲುವುದು ಸುಲಭವಾಯಿತು. ಸ್ನೇಹಿತರೆ, ಕೌರವರು ಮತ್ತು ಪಾಂಡವರು ಪಗಡೆಯಾಟದಲ್ಲಿ ಕೂತಾಗ ಶಕುನಿಯು ತನ್ನ ಮಾಯಾಜಾಲದಿಂದ ಪಾಂಡವರು ಸೋಲುವಂತೆ ಮಾಡಿದನು. ಪಾಂಡವರು ತನ್ನ ಸಾಮ್ರಾಜ್ಯ ಎಲ್ಲವನ್ನೂ ಕಳೆದುಕೊಂಡ ನಂತರ ದ್ರೌಪದಿಯನ್ನು ಅಡವಿಟ್ಟು ಪಗಡೆಯಾಡಿದರು. ಆ ವೇಳೆ ಪಾಂಡವರು ಸೋತಾಗ ಮೊದಲೇ ಅವಮಾನದಿಂದ ಕುದಿಯುತ್ತಿದ್ದ ಯುಧಿಷ್ಠಿರನು ದುಶ್ಶಾಸನನನ್ನು ಕಳಿಸಿ ದ್ರೌಪದಿಯ ಕೂದಲನ್ನು ಹಿಡಿದು ಎಳೆದು ತರುವಂತೆ ಆದೇಶಿಸಿದನು. ಆ ಆದೇಶದಂತೆ ದುಶ್ಶಾಸನನು ದ್ರೌಪದಿಯನ್ನು ತುಂಬಿದ ಸಭೆಗೆ ಕರೆತಂದು ಆಕೆಯ ಸೀರೆಯನ್ನು ಎಳೆದಾಗ ಭೀಮನು ಕೋಪದಿಂದ ಕುದ್ದು ಹೋದನು. ದ್ರೌಪದಿಯು ತನ್ನ ಮುಡಿಯನ್ನು ಬಿಚ್ಚಿ ತಾನು ಮತ್ತೆ ಮುಡಿ ಕಟ್ಟುವುದಾದರೆ ಅದು ದುಶ್ಶಾಸನನ ರಕ್ತದಿಂದ ಕೂದಲನ್ನು ತೊಳೆದ ನಂತರವಷ್ಟೇ ಎಂದು ಪ್ರತಿಜ್ಞೆ ಮಾಡಿದಳು. ಭೀಮನು ಕೂಡ ದುಶ್ಶಾಸನನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆಗೈದನು. ಅದರಂತೆ ಕುರುಕ್ಷೇತ್ರ ಯುದ್ಧದಲ್ಲಿ ಭೀಮನು ದುಶ್ಶಾಸನನನ್ನು ಕೊಂದು ಆತನ ರಕ್ತವನ್ನು ದ್ರೌಪದಿಯ ಕೂದಲಿಗೆ ಹಚ್ಚಿ ತನ್ನ ಪ್ರತಿಜ್ಞೆಯನ್ನು ಪೂರೈಸಿದಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಇಂತಹ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G_NAYAkA YouTube channel. ಎಲ್ಲರಿಗೂ ಧನ್ಯವಾದಗಳು.